Friends, good morning. ನಾನು ಹರ್ಷದ್, ನೀವು ನೋಡ್ತಾ ಇದ್ರಿ Aru Arfa pet vlog YouTube channel. ಸ್ನೇಹಿತರೆ, ಇದು ಎಮ್ಮೆಗಳ ಪೇಟೆ ರಾಣೆಬೆನ್ನೂರು. ಪ್ರತಿ ಭಾನುವಾರ ನಡೆಯತಕ್ಕಂತಹ ಎಮ್ಮೆಗಳ ಒಂದು ಪೇಟೆ ಸಂತೆ. ಪ್ರತಿ ಭಾನುವಾರ ಮುಂಜಾನೆ 5:30ರಿಂದ ಮಧ್ಯಾಹ್ನ 2:30 3 ಗಂಟೆ ತನಕ ಈ ಎಮ್ಮೆಗಳ ಪೇಟೆ ನಡೆಯುತ್ತೆ. ಈ ಎಮ್ಮೆಗಳ ಪೇಟೆ ಮಾಹಿತಿ ನಿಮ್ಗೆ ಲೈವ್ ಅಪ್ಡೇಟ್ ಕೊಡ್ತಾ ಇದ್ದೀನಿ. ಬನ್ನಿ, ತಡ ಮಾಡೋದು ಬೇಡ, ಮಾಹಿತಿ ಪಡೆಯೋಣ. ಏನ್ ರೇಟ್ ಹೇಳಿದ್ರೆ ಸಾಹೇಬ್ರ?
ಹೇಳ್ರಿ, ನೀವೇ ಹೇಳ್ರಿ ಅತ್ಲಾಗೆ.
<laughs> ನಾನು ಹೇಳ್ತೀನಿ, ಅವ್ರ ಹೇಳ್ತೀನಿ, ವ್ಯತ್ಯಾಸ ಆಗುತ್ತೆ. ಸ್ವಲ್ಪ ಮೈಕ್ ಇಟ್ಕೊಳ್ರಿ. ರೇಟ್ ಏನ್ ಹೇಳಿದ್ರಿ ಅಣ್ಣ?
ಇದಕ್ಕ 55,000 ಹೇಳಿ.
55. ಈಗ ಹಾಲ ಗಬ್ಬಣ ಇದು?
ಹಾಲಿ ಗಬ್ಬ.
ಹಾಲಲ್ಲಿ ಎಷ್ಟು ಲೀಟರ್ ಹಾಲು ಕೊಡ್ಬೋದಣ್ಣ?
ಇದು ಚಚ್ಚಲ್ಗರ ಅದು.
ಚೊಚ್ಚಲ? ಹಲ್ಲು ಎಷ್ಟಿರ್ಬೋದಣ್ಣ ಇದು?
ನಾಲ್ಕಲ್ಲ.
4 ಹಲ್ಲು. ಚೆನ್ನಾಗಿದೆ. ಯಾವ ಜಾತಿ ಎಮ್ಮೆ ಅಣ್ಣ ಇದು?
ಇದು ಈ ಮೌಳಿ ಮುರತ್ ಕುಳ ಕ್ರಾಸ್.
ಕ್ರಾಸು. ಮೌಳಿ ಮುರ್ರಾ ಕ್ರಾಸು. ಅಣ್ಣರ್ದು ಯಾವ ಊರು?
ನಮ್ಮದು ನಿಟ್ಟೂರು ಬಸಾಪುರ ಅಂತ, ಅಲ್ಲಿ ಹರಪನಹಳ್ಳಿ ತಾಲೂಕು.
ಓ ಹೋ, ಓಕೆ ಓಕೆ. ಅಣ್ಣ, ಈಗ ನಿಮ್ಮ ಹತ್ರ ಫೋನ್ ನಂಬರ್ ಏನಾದ್ರು ಕೊಟ್ರೆ ಇನ್ನು ಹಸು ಎಮ್ಮೆಗಳು ಏನಾದ್ರು ಇದ್ರೆ ಖರೀದಿ ಮಾಡ್ಲಿಕ್ಕೆ ಫೋನ್ ಮಾಡ್ತಾರೆ ಜನ. ನಂಬರ್ ಕೊಡ್ತೀರಾ? ಕೊಡಿ ಅಣ್ಣ, ಹೇಳಿ ನಂಬರ್ ಇದೆ ಅದ್ರಾಗ ಹೇಳಿ.
ಇಲ್ಲ, ನನಗೆ ಹೇಳಕ್ ಬರೋದಿಲ್ಲ, ನಾ ಫೋನ್.
ಹೌದಾ? ಸರಿ ಸರಿ. ದಾದಾ ಗೊತ್ತಲಾ?
ಹೌದು.
ಏನ್ ಹೆಸರು?
ಫಕೀರಪ್ಪ.
ಫಕೀರಪ್ಪ. ಯಾವ ಜಾತಿ ಎಮ್ಮೆ ಇದು?
ಜವಾರಿ.
ಜವಾರಿ. ಈಗ ಬಂದೆ ಬಂದೆ ಅಮ್ಮ, ಬಂದೆ ಅಮ್ಮ. ಎಷ್ಟು ಲೀಟರ್ ಹಾಲು ಕೊಡೋದು ದಾದಾ ಈಗ?
ಇದು 4 ಲೀಟರ್ ಕೊಡ್ತೈತಿ.
4 ಲೀಟರ್. ಈಗ ಗಬ್ಬ ಐತ್ರ? ಗಬ್ಬ ಐತಿ, ಗಬ್ಬ.
ಹೌದು.
ಇನ್ ಎಷ್ಟ್ ದಿನ ಕಾಯ್ಬೇಕು?
ಹಾ,
ಎಷ್ಟ್ ದಿನ ಕಾಯ್ಬೇಕು?
ಇದು ಇನ್ನೊಂದು 8 ದಿನ 10 ದಿನ.
ಓಕೆ. ವ್ಯಾಪಾರ ಏನು?
ವ್ಯಾಪಾರ 65.
ಜಾಫ್ರಿ, ಜಾಫ್ರಾಬಾದಿ,
ಹಾ, ಹೋಗ, 4 4 5 5 ಲೀಟರ್ ಬರ್ತದಿ.
ಜಾಫ್ರಾಬಾದಿ ಎಮ್ಮಿ ಇದು.
ಏಯ್,
ಸೌಕರ್ಯ ಏನ್ ರೇಟ್ ಇದೆ?
ಇದಕ್ಕೆ 60,000 ಹೇಳಿ.
60. ಓಕೆ. ಈಗ ಹಾಲ ಗಬ್ಬ ಇದು? ಹಾಲ ಗಬ್ಬ?
ಗಬ್ಬ ಗಬ್ಬ
ಗಬ್ಬ. ಓಕೆ. ತಗ ತಗ, ಹಂಗೆ ಮುಂದಕ್ಕೆ ತಗ.
ಏ ಸಾಹೇಬ್ರ, ಏ ಬಾಯ್.
ತಡಿ ತಡಿ. ಲಾಸ್ಟ್ ರೇಟ್ ಏನ್ ಹೇಳ್ತೀಯಪ್ಪ? Final rate 58.
58 ಕೊಡ್ರಿ.
ಹಿಡ್ಕೊಂಡ್ ಹೋಗದ್ನ ನನಗ 4000 ರೂಪಾಯಿ, ನಿನ್ ಹೆಂಗ್ ಕೊಡ್ರು 4000 ರೂಪಾಯಿ.
ಓಕೆಪ್ಪ, ಜಾಫ್ರಿ 58 ಲಾಸ್ಟ್. ಮಂಜುನಾಥ್, ಯಾವೂರು?
ಎಲ್ಲ
ಎಲ್ಗಚ್ಚು. ನಂಬರ್ ಹೇಳು ಮಂಜುನಾಥ್.
ಪಡ್ಕ 84 31
ಹಾ
46 84 31 00 73 48.
ಹಾ ಹಾ ಹಾ. ಅಯ್ಯಪ್ಪ, ಫಸ್ಟಿಂದ ಹೇಳಪ್ಪ.
84 31 00 73 48.
ಹಾ ಹಾ. ಓಕೆಪ್ಪ, ಓಕೆ. ಸರ, ಜವಾರಿ ಯಾವ ರೇಂಜಿಗೆ ಐತಿ ಅಂದ್ರೆ ಮುರ್ರಾ ರೇಂಜಿಗೆ ಐತಿ. ಒಳ್ಳೆ ಹೇರ್ ಶೇವ್ ಪೇಂಟ್ ಹಚ್ಬಿಟ್ರೆ ಎಲ್ಲರಿಗೂ ನಿಂತು ನೋಡುವಂತದ್ದು ಎಮ್ಮಿ ಇದು. ಏನ್ ರೇಟ್ ಹೇಳಿದೆಮ್ಮ?
65 ಹೇಳ್ತೀವ್ರಿ.
65.
ಹಾ,
ಓಕೆ. ವಾವ್, ಎಷ್ಟನೇ ಸೂಲಮ್ಮ ಇದು?
ಇದು ಮೂರನೇ ಸಲ ಐತ್ರಿ.
ಓಕೆ, ಹಾಲ ಗಬ್ಬ ಈಗ?
ಗಬ್ಬ ಗಬ್ಬ.
ಗಬ್ಬ. ಇನ್ನೆಷ್ಟು ದಿನ ಕಾಯ್ಬೇಕು?
ಇನ್ನೊಂದ್ ವಾರ ಹೋಗ್ತಿತ್ರಿ.
ಇನ್ನೊಂದ್ ವಾರ. ವಾರ ಮತ್ತೆ ಇಂಜೆಕ್ಷನ್ ಮಾಡ್ತೀನಿ ಅಂತ ಹಂಗ್ ಮಾಡ್ತದ.
ಇಲ್ರಿ, ಎದರ್ತಿತ್ರಿ ಅದು.
Okay okay. Last final rate ಏನೈತಮ್ಮ?
ಹೆಚ್ಚು ಕಡಿಮೆ ಕೊಡ್ತೀವ್ರಿ.
ಹೆಚ್ಚು ಕಡಿಮೆ. ಈಗ ಹಾಲು ಅನ್ನೋದು ಎಷ್ಟು ಲೀಟರ್ ಕೊಡ್ತಾ ಇತ್ತದು?
ಒಂದ್ 4 ಲೀಟರ್ ಬರ್ತೈತಿ.
ಸರಿಯಪ್ಪ, ಒಂದ್ ಹೊತ್ತಿಗಲ್ಲ. ಎಮ್ಮಿ ಕರು ಇದ್ರದೇನಾ?
ಹ್ಞೂನ್ರಿ. ಹಾ, ಅದ್ರದ್ರಿ.
ಹೆಣ್ಣ ಗಂಡಪ್ಪ ಇದು?
ಅದ್ ಗಂಡ್ರಿ.
ಎಷ್ಟು ದಿನದ ಕರು ಇದು?
4 ದಿವಸದ ಐತ್ರಿ.
10 ದಿವಸದ. ಈಗ ಎಷ್ಟು ಲೀಟರ್ ಹಾಲು ಕೊಡದಮ್ಮ ಇದು?
ಹಾ, ಇದು 5-6 ಕೊಡ್ತೈತಿ.
5ರಿಂದ 6 ಲೀಟರ್ ಹಾಲು. ಎಷ್ಟೇ ಸೂಲ್ ಇರ್ಬೋದು ಅಪ್ಪಾಜಿ?
ಏನ್ರಿ?
ಸೂಲು
ಇದು ಮೂರನೇದ್ರಿ.
ಬಂದೆಪ್ಪ, ಬಂದೆ. ಏ ಬಂದ್ರೆ ಬಂದೆ ಕಣ. ಲಾಸ್ಟ್ ಫೈನಲ್ ರೇಟ್ ಏನಪ್ಪ ಇದ್ರದ್ದು?
ಇದಕ್ಕೆ 85 ಹೇಳ್ತೀವ್ರಿ.
85 ಅಲ್ಲ?
ಹ್ಞೂನ್ರಿ.
Okay okay.
80 80.
ಮತ್ತೇನಪ್ಪ ಸುಕರ ಏನ್ ಮಾಡ್ತೀವಿ? ಫೋನ್ ನಂಬರ್ ಏನ್ ಹೇಳ್ಬಿಡ್ರಿ, ಹೇಳ್ರಿ.
ಹ್ಞೂ ರೀ.
ಹಾ ಹಾ ಹಾ.
9148 055 884.
ಓಕೆ ಅಮ್ಮ, ಓಕೆ. ಮುರ್ರಾ ಜಾತಿ ಎಮ್ಮೆ, 3.5 ಲೀಟರ್ ಹಾಲು ಡೈಲಿ. ಒಮ್ಮೆ ಒಂದ್ ಹೊತ್ತಿಗೆ.
ಒಂದ್ ಹೊತ್ತಿಗೆ 3 ಲೀಟರ್.
Okay okay. ಈಗ ಗಬ್ಬ ಐತಿ ಅಂದ್ರಲ್ಲ?
ಆಯಾ ಎಳ್ದೈತ್ರಿ, 6 ದಿವಸ ಆಯ್ತು ಎಳ್ದು.
ಓ, ಇಲ್ಲ ಐತಲ್ಲ ಮರ.
ಹಾ, ಮರೆಯೋದು 6 ದಿವಸ ಆಯ್ತು ಎಳ್ದು.
ಹೇಳೋದು ಎಷ್ಟು ದಿನ ಆಯ್ತು ಮರ? 6 ದಿನ. ಯಾವ ಅಣ್ಣರ್ದು?
ಬ್ಯಾಡಗಿರಿ.
ಬ್ಯಾಡಿಗೆ. ಏನ್ ಹೆಸರು ಅಂದ್ರಲ್ಲ ಅಣ್ಣ ನಿಮ್ಮ ಹೆಸರು?
Shankaragouda Patil.
Okay, phone number ಏನಾದ್ರು ಸಿಗುತ್ತಾ ಹೇಳಿ ಅಣ್ಣ.
9986 8477 12.
ಹಾ ಹಾ. Thanks ಅಣ್ಣ, thanks. 85,000 Murrah. ಯಾವಪ್ಪ ಇದು? ಮುರ್ರಾ, ಮುರ್ರಾ ಬ್ರೀಡು. ಈ ಪಲ್ಲ ಕಾಣಂಗಿಲ್ಲ ಬಾವು.
ಮಾತಾಡಕ್ ಬರಲ್ಲ.
ನಮ್ ಮಾತಾಡ ಬರ ಬಾ ಹಂಗ ನಾವು ಸುಮ್ಮ ಹೊಲ ವಾರಿ ಮಾಡ್ರ.
ಮುರ್ರಾ.
ಅಲ್ಲೇ ಮಾತಾಡ ಬರಲ್ಲ.
ಎಷ್ಟು ರೇಟಿಗೆ ಐತಿ ಇದು ನಿಮ್ಮ ಅಣ್ಣರಿಗೆ?
1.70.
1.70 ಐತಾ ಹಗ್ಗ?
ಒಂದಣ್ಣ.
ಇನ್ನೂ ಎಳ್ದಿಲ್ಲ.
ಮುರ್ರಾ.
ತಗೊಂಡೆ.
1.70 ಆಗಿತ್ತಂತ್ರಿ.
ಓಸ್ ತಗೊಂಡಿರಿ ಒಂದ.
ಹಾ, ಎಷ್ಟ್ ಲೀಟರ್ ಹಾಲು ಕೊಡ್ಬೋದ್ರಿ ಅಂದಾಜಿದ?
ಬರ್ಬೋದು, 8 ಲೀಟರ್
8 ಲೀಟರ್ ಬರ್ಬೋದಣ್ಣ ಅದು.
ಹಾ,
ಬರ್ಬೋದು. ಹುಬ್ಳಿ.
8 ಲೀಟರ್ ಬರ್ಬೋದಲ್ಲ? ಹಾ, ಮೋಸ್ಟ್ಲಿ ಕಡೆ ಹಲ್ಲಾಗಿರಂಗ್ ಕಾಣ್ತತೆ.
ಹುಬ್ಳಿ ಅಣ್ಣ. ಹಾ.
ಒಂದ್ ಮೂರ್ ಸೂಲು ಚೆನ್ನಾಗೈತಪ್ಪ ನಿಮ್ಮ ಎಮ್ಮಿ.
ಗಬ್ಬೂರ್ ಬೈಪಾಸ್.
ಹುಬ್ಳಿ ಧಾರವಾಡ ಕಬ್ಬೂರ ಫಾರಂ ಐತೇನಲ್ಲ ನಿಮ್ದು?
ಹಾ.
ಚೆನ್ನಾಗೈತೆ.
ನಮ್ಮ ಅಣ್ಣ ಹೆಸರು ಒಂದು ತಗೋಣ.
ಏನ್ ನಿಮ್ಮ ಅಣ್ಣನ ಹೆಸರು?
ಬಸವಣ್ಣ, ಬಸು ಉಟ್ಸಮ್ನವ್ರು.
ಹೌದಾ? ಫೋನ್ ನಂಬರ್ ಐತೆ ನಿಮ್ಮ ಅಣ್ಣಂದು?
ಫೋನ್ ಅವನು ಹೋದಣ್ಣ ನಂದು.
ನಂಬರೇ ಕೊಡಲ್ಲಪ್ಪ ನೀವು. ಓಕೆ, ಎಲ್ಲಿ ಬಿಡು. ಯಾವ ಊರು ಸಾವ್ಕಾರರು? ಯಾವ ಊರಪ್ಪ?
ಬ್ಯಾಡಗಿ ಬ್ಯಾಡಗಿ.
ಬ್ಯಾಡಿಗೆ. ಹಂಗೆ ಸ್ವಲ್ಪ ಮುಂದಕ್ಕೆ ತಗ. ಯಾವ ಜಾತಿ ಎಮ್ಮೆ ಬರುತ್ತಿದೆ? ಜವಾರಿ ಕ್ರಾಸ?
ಜವಾರಿ ಜವಾರಿ.
ಹಾ ಹಾ. ಏ ಹಾಲ ಗಬ್ಬ ಅಣ್ಣ?
ಗಬ್ಬು.
ಗಬ್ಬು. ಪಾಪ ಹೆದರ್ತವೆ ಎಮ್ಮೆಗಳು ಏನಿದಾವೆ, ಹಸುರು ನಿಂತ್ಕೊಳಲ್ಲ ಇವು. ನಾವು ಏನಾದ್ರು ಅದು ತೆನೆ ತಗೊಳಕ್ ಹೋದ್ರೆ. ಹ್ಮ್ ಹ್ಮ್ ಏನ್ ರೇಟ್ ಹೇಳಿದ್ರಣ್ಣ?
65,000.
85. Okay okay. ಇದು 65ನಾ?
85, 65.
ಹಲ್ಲು ಏನೆಲ್ಲ ಇದು?
ಅಲ್ಲಿ ಕೊಡ್ತಾ ಇದೆ ಈಗ.
ಹಾ, ಸರಿ ಸರಿ. ಎಷ್ಟ್ ಲೀಟರ್ ಹಾಲು ಕೊಡ್ಬೋದಂದ್ರೆ ಇದು?
ಬೆಳಗ್ಗೆ 4 ಲೀಟ್ರು, ಸಾಯಂಕಾಲ 3 ಲೀಟ್ರು.
3, 7 ಲೀಟರ್ ದಿನಕ್ಕೆ.
ಹಾ.
ಹ್ಮ್ ಹ್ಮ್ ಏ ಫಾರಂ ಇದೆ ಎಮ್ಮೆದು ಹೆಂಗೆ ಅಣ್ಣ?
ಇಲ್ಲ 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 ಇಲ್ಲ, ಮನೆ.
ಮನೆಗೆ ಸಾಕೊಳ್ಳಿ. ಒಳ್ಳೇದಾಗ್ಲಿ ಅಣ್ಣ, ಚೆನ್ನಾಗಿದೆ. ಎಮ್ಮೆ ರೋಷನ್ ಇದು?
ಮುರ.
ರೋಷನ್ ಬಳಿ ಮುರ್ರಾ ಎಮ್ಮೆ ಇದೆ.
ನಮ್ದು ಇದಕ್ಕೆ 75 ಹೇಳಿ. ಹೇಳ್ರಿ ಸಗೋರ.
ರೇಟ್ ಆಗ್ತಾ ಇದೆ, ನಾನು ಮಧ್ಯೆ ಮಾತಾಡ್ಸಲ್ಲ ಅವರಿಗೆ.
ಹಿಂಗು ಹಿಂಗು ಬರಂಗಿಲ್ಲ ಅದು. ಹಾ.
ರೋಷನ್, ಗಬ್ಬ ಐತೇನ್ ರೋಷನ್?
ಯಾಕ್ರಿ ಮೈಕ್ ಆಗಿರ್ಲಿ.
ರೋಷನ್, ಗಬ್ಬ ಐತ ಅದು?
ಹಾ, ಗಬ್ಬ ಐತ್ರಿ.
Okay okay. ಎಷ್ಟನೇ ಸೂಲ್ ರೋಷನ್ ಅದ?
ಇದು ನಾಲ್ಕನೇ ಸೂಲ್ ಐತ್ರಿ.
ನಾಲ್ಕನೇ ಸೂಲು.
ಹಾ.
ಕಡೆ ಅಲ್ಲ?
ಹಾ, ಗಡಿ ಅಲ್ಲ.
ಕಡೆ ಹಲ್ ಬಾಯ್ಬಿಡು, ಬೇಡ, ಹಲ್ ತೋರ್ಸೋದೇನ್ ಬೇಡ. ಫೈನಲ್ ರೇಟ್ ಅನ್ನೇ ಆಗುತ್ತಪ್ಪ?
ಇದಕ್ಕೂ 75 ಹೇಳೇನಿ.
ಹಾ.
70 ಬಂದ್ರು ಕೊಡೋದು.
Okay okay okay. Roshan, number ಏನಾದ್ರು ಕೊಡ್ತೀನಿ ಅಂದ್ರೆ?
ಹಾ, ಐತ್ರಿ.
ಹೇಳಿ ರೋಷನ್ ಹಂಗೆ.
63 62 84 03 050.
ಹಾ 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 ಹಾ. ಓಕೆಪ್ಪ, thank you Roshan.
Okay.
Ranebennur
ಹಾ.
ರವಿ Best block.
ಬಾ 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 ಬಾ. Sir, ಯಾವ ಬ್ರೀಡ್ ಇದು?
ಅಲ್ಲ,
ಮುರಾ.
ಪೇಟ್ಯಾಗ ಅದಾನೆ.
ಬಾ ಬಾ ಬಾ, ಜಬರ್ದಸ್ತ್.
ಹಿಂಗ ನೋಡಕ್ ಬಂದ.
ಹ್ಮ್ ಹ್ಮ್.
ನಾನ
ಓಕೆ, ಮುರ್ರಾ ಬ್ರೀಡು. ಇದು ಎಲ್ಲಿಗೆ ಹೋಗೋದು ಸರ್? ಇದು
ಬೆಳಗಾಂ.
ಬೆಳಗಾಂ ಹೋಗುತ್ತೆ, ಬೈಲಹೊಂಗಲ, ಬೆಳಗಾಂ. ಓಕೆ, ಈ ಕಡೆ ನೋಡ್ರಿ ಸೌಕರ್ಯ. ಈಗ ಏನ್ ರೇಟಿಗೆ ಐತಿ ಇದು?
1.65 ಆಗೈತಿ.
1.65. ಕಡೆ ಮೈಕ್ ಎಲ್ಲ ಐತಿ, ಹೇಳ್ಬಿಡ್ರಿ.
1.65 ರೀ.
160, 165 ಆಗಿದೆ. ಈಗ ನಿಮ್ಗೆ ಗಬ್ಬ ಐತಿ ಇದು?
ಗಾಬ್ ಐತ್ರಿ.
ಓಕೆ ಓಕೆ, ಮುರ್ರಾ ಅಂತ ಹೇಳಿದ್ರಿ ಅಲ್ಲ?
ಹ್ಞೂನ್ರಿ, ಮೂರ.
ಓಕೆ, ಈಗ ಎಷ್ಟನೇ ಸೂಲಲ್ಲಿ ಇದೆ ಇದು?
ಇದು ಮೂರನೇ ಸೂಲ್.
ಮೂರನೇ ಸೂಲ. ಓಕೆ, ಕಡೆ ಅಲ್ಲ, ಬಾಯ್ಗುಡಿ ಐತಿ. ಈಗ ಹಾಲು ಅನ್ನೋದಾದ್ರೆ ಎಷ್ಟು ಲೀಟರ್ ಕೊಡುತ್ತೆ ಇದು?
ಒಂದ್ 7-8 ಲೀಟರ್ ಹಾಲ್ ಕೊಡ್ತೈತಿ.
ಸ್ವಲ್ಪ ಬಾಲ ಹಿಂಗ್ ಎತ್ರಿ ಸರ್, ಬಾಲ ಬಾಲ ಸ್ವಲ್ಪ. ಟಾಪ್ ಕ್ವಾಲಿಟಿ ಮುರ್ರಾ ಇರುವಂತದ್ದು.
ಒಂದ್ 8 ಲೀಟರ್ ಹಾಲ್ ಎಂತತ್ರಿ.
ಓಕೆ, ಹೌದು ಹೌದು. ನೇಮ್ ಏನ್ ಸರ್ ನಿಮ್ದು ಹೆಸರು?
ರವಿ.
ರವಿ. ಯಾವ ಊರು ನಿಮ್ದು?
ಇದಾವ್ರಿ.
ಓಕೆ, ನಂದೀಶ್. ನಂದೀಶ್ ನಮ್ಗೆ ಪರಿಚಯ 2-3 ವಾರದಿಂದ.
ಹೌದ್.
ಚೆನ್ನಾಗಿದೆಪ್ಪ, ಒಳ್ಳೇದಾಗ್ಲಿ. ಈತ ಬ್ರೀಡ್ ಏನೋ ಸಿಗುತ್ತೆ ಅನ್ನೋದಾದ್ರೆ ನಂಬರ್ಗಳು ಕೂಡ ಶೇರ್ ಮಾಡ್ಬೋದು ನೀವು.
ಹ್ಞೂ.
ಹೇಳ್ತೀರಾ ನಂಬರ್ ಏನಾದ್ರು? ಹಾ ಹಾ
7676164165.
thank you ಮಾ, thank you so much. ನಿಮ್ದೇನ್ರಿ ಇದು? ಕೊಟ್ರ ಹಗ್ಗ ಎಮ್ಮೆ ವಿಡಿಯೋದ್ರಲ್ಲಿ ಬಂದ್ಬಿಟ್ರಿ ಹಂಗಾದ್ರೆ. ಹೌದು, ಯಾವ ಜಾತಿ ಎಮ್ಮೆ ಸರ್ ಇದು? ಉಚ್ಕೊಂಡ್ ಹಾ ಚಲ್ಟಿ ಅಲ್ಲ? ಹೋಗಿ ನೋಡ್ರಿ, ಹಂಗೆ ಒಳ್ಳೆ ಸ್ಪ್ರಿಂಗ್ ಆದಂಗ ಆಗಿದೆ ಅವು. ಹೌದು, ಚಲ್ಟಿ ಎಮ್ಮೆ. ಮುಕ್ತಾರಲ್ಲಿ ಬಳಿ ಒಂದು ಚಲ್ಟಿ ಇದೆ. ಕೋಡ್ ನೋಡ್ರಿ, ಕೋಡ್ ಹಂಗೆ ಸೈಡಿಗೆ ಎರಡು ಇದನ್ನ ಹಾಕ್ದಂಗಿದೆ ಸರ್. ಎಷ್ಟಕ್ಕೆ ಸೋಲ್ಡ್ ಔಟ್ ಆಯ್ತು ಸರ್ ಇದು?
ಇದು 68.
68ಕ್ಕೆ ಸೋಲ್ಡ್ ಔಟ್ ಆಗಿದೆ. ಎಷ್ಟು ಲೀಟರ್ ಹಾಲು ಕೊಡುತ್ತೆ ಸರ್ ಇದು?
ಅದು 5.
5. ಎಮ್ಮೆಗಳು ಏನ್ ನಾವೇನೋ ತೋರ್ಸ್ಬೇಕು ಅಂದ್ರೆ ನಿಲ್ಲೋ ಜಾಗದಲ್ಲಿ ನಿಲ್ಲೋದಿಲ್ಲ ಅವು. ನೋಡು ಹೆಂಗ್ ನೋಡ್ತಾ ಇದೆ. ಎಷ್ಟು ಸೂಲಲ್ಲಿ ಇತ್ತು ಸರ್ ಇದು?
ಈಗ ಮೂರನೇ ಸೂಲ್ ಅದು.
ಮೂರನೇ ಸೂಲು. ಈಗ ಗಬ್ಬನ ಇದು?
ಹಾಕಪ್ಪ.
ಹಾ ಹಾ ಹೇಳ್ತೀನಿ ಸರ್. 65 ಅಂದ್ರಲ್ಲ, ಪರವಾಗಿಲ್ಲ, ಗುಡ್ ರೇಟ್.
ಇದು ಒಂದೇ ಇನ್ನಾಗ.
ಅಣ್ಣರ್ದು ಯಾವ ಊರು? ಯಾವ ಊರು ಅಣ್ಣರ್ದು? ಹೌದಾ, ಕರೀರಿ ಕರೀರಿ. ಇದು ಸೋಲ್ಡ್ ಔಟ್ ಆತ? ಇದು ಸೇಲ್ ಆತ?
ಶೇಲ್ ಆತ್ರಿ.
ಎಷ್ಟಕ್ಕೆ ಸೇಲ್ ಆತ ಇದು?
65.
65ಕ್ಕೆ ಆತ. ಯಾವ ಜಾತಿ ಎಮ್ಮೆ ಅಣ್ಣ ಇದು?
ಜವಾರಿ.
ಜವಾರಿ. ಓಕೆ, ಎಷ್ಟು ಲೀಟರ್ ಹಾಲು ಕೊಡುತ್ತೆ ಅಣ್ಣ ಅಂದಾಜು?
3 ಲೀಟರ್.
3 ಲೀಟರ್ ಅಲ್ಲ? ಓಕೆ, ಎಮ್ಮೆ ಹಾಲು ಫ್ಯಾಟ್ ಇರುವಂತ ಹಾಲು, ಚೆನ್ನಾಗಿ ಶುದ್ಧ ಹಾಲು.
ಹಾ, ಪ್ಯಾಟ್ ಬರ್ತದೆ.
ಅಣ್ಣರ ಹೆಸರು?
ಎರಪ್ರಿ.
ವೀರಪ್ಪ. ಹಂಗ ಮೊಬೈಲ್ನಾಗ ಸ್ವಲ್ಪ ನಿಮ್ ಕೆಚ್ಚಲು ಹಂಗ ಸೈಡ್ಗೆ.
ಹಿಡ್ರಿ ಇಲ್ಲೇ.
ಹ್ಮ್
ಈಗ ಸಾವು ಸಿಗ್ತಾವಂತ.
ಇಲ್ಲ, ಅದು ಯಾಕ ಚಟ ಪಟ ಮಾಡೋ ಪಾಪ ಅವ್ರಿಗೆ.
ಇಲ್ಲೇ ಹಾಲು ಸೇಲ್ ಆಗುತ್ತಾ ಏನ್ ಒಯ್ಯೋದ್ ಮನೆಗೆ?
ಊರ್ ಬೈತಾರೆ.
ಊರಿಗೆ ಐತಿರಿ. ಸೌಕರ್ಯ ಮಾರಿದ್ರಿ ಏನ್ ತಗೊಂಡ್ರಿ?
ಆಮೇಲೆ ಮಾರೋ.
ಹಾ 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 ಹಾ. ಹೊಸದುರ್ಗ.
ಹಾ, ಹೊಸದುರ್ಗ.
ಸ್ನೇಹಿತರೆ, ಹೊಸದುರ್ಗದ ರಾಘವೇಂದ್ರ ಅವರು ಜವಾರಿ ಕ್ರಾಸ್ ಆಗಿರ್ತಕ್ಕಂಥ ಒಂದು ಒಳ್ಳೆ ಎಮ್ಮೆ ತಗೊಂಡ್ ಬ್ರೀಡ್ ಬೇಗ ನಡೆದ ಮುರ್ರಾನ್ ಹೋದಂಗ ಆಗ್ತದೆ ಅದಲ್ಲ.
ಹ್ಮ್. ಹಾ.
ಹಾಲು ಗಬ್ಬ ಐತನ್ ಸರ್ ಇದು?
ಹಾಲು ಹಾಲು.
ಹಾಲು ಹೆಣ್ಗರ ಐತಾ?
ಹಾ, ಹೆಣ್ಗರ.
ಓಕೆ, ಎಷ್ಟಕ್ಕೆ ತಗೊಂಡಿದ್ದು ರಾಘವೇಂದ್ರ?
43,000.
43, ಶಬಾಷ್. ಎಷ್ಟು ಲೀಟರ್ ಹಾಲು ಕೊಡುತ್ತೆ ಅಂತ ಅವ್ರು ದಿನಕ್ಕೆ?
ದಿನಕ್ಕೆ 3 ಲೀಟ್ರು.
ದಿನಕ್ಕೆ 3 ಲೀಟರ್ ಹಾಲು ಕೊಡುತ್ತೆ ಅಂತ ಹೇಳಿದಾರೆ. ಆ ರೇಟಿಗೆ ಫ್ಯಾಟ್ ಸಿಗುವಂತ ಎಮ್ಮೆ ಸಿಗುತ್ತಂದ್ರೆ ಯಾಕೆ ಬಿಡ್ಬೇಕಲ್ವಾ?
ಹ್ಮ್ ಹ್ಮ್.
ಎಷ್ಟು ಸೂಲ್ ಇರ್ಬೋದು ರಾಘವೇಂದ್ರ ಇದು?
ಇದು ಮೂರನೇ ಕಡೆಂದು.
ಮೂರನೇ ಕರ. ಹೆದರ್ತ ಎಮ್ಮೆಗಳಿಗೆ ಏನಾರ ಸ್ವಲ್ಪ ಇದನ್ನ ಕೆಚ್ಚಲು ಗಿಚ್ಚಲು ತೋರ್ಸೋಣ ಅಂದ್ರೆ ಹೆದರ್ತವೆ ಅವು.
ಹಾ.
ಅಂದ್ರೆ ಮುಂದೆ ಹೋಗ್ಬೇಕಾರೆ ಅಷ್ಟೇ ಹಿಡಿಬೇಕು ಅಷ್ಟೇ.
ಅಷ್ಟೇ.
ಹಾ, ಅದೇ ಹಿಂಗ್ ಹಿಡ್ಕೋಬೇಕು ಅಷ್ಟೇ, ಅಷ್ಟೇ ಹಿಡಿಬೇಕು, ಅದನ್ನ ಬಿಟ್ಟು ಏನಲ್ಲ.
ಹಾ, ಹಿಂಗೆ. ಹಾ, ಚೆನ್ನಾಗಿದೆ ರಾಘವೇಂದ್ರ, ಒಳ್ಳೇದಾಗ್ಲಿ. ಇದು ಏನ್ ನೀವು ಅಲ್ಲಿ ಸೇಲ್ ಮಾಡ್ತೀರಾ ಹಿಂಗ ಮನೆಗೆ ಇಟ್ಕೊಂಡಿದ್ದೀರಾ ರಾಘವೇಂದ್ರ?
ನಾವು ಸೇಲ್ ಮಾಡೋರ್ರಿ.
ಸೇಲ್ ಮಾಡೋದಾ? ನಿಮ್ ನಂಬರ್ ಹೇಳಿದ್ರೆ ಆ ಕಡೆ ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡ್ಬೋದು.
ಹ್ಮ್. ಹಾ, ಮಾಡ್ರಿ.
ಹೇಳ್ರಿ ನಂಬರ್.
77 60 222 734.
ಹಾ ಹಾ ಹಾ. ಓಕೆ, ಈ ನಂಬರ್ಗೆ ರಾಘವೇಂದ್ರ ಅವ್ರ ಹತ್ರ ಎಮ್ಮೆಗಳು ಏನಾದ್ರು ಬೇಕು ಅಂದ್ರೆ ನೀವು ಕಾಂಟ್ಯಾಕ್ಟ್ ಮಾಡಿ ತಗೋಬಹುದು.
ಹ್ಮ್.
ಹೊಸದುರ್ಗ ಕಡೆ ಇರಲ್ಲ.
ಹಾ, Hosadurga.
Okay okay, thank you Raghavendra, ಒಳ್ಳೇದಾಗ್ಲಿ.
ಆಯ್ತು.
ಈಗ ತಾನೇ ಕರು ಹಾಕಿದ್ವಿ, ಕರು ಹಾಕಿದೆ ಹೆಣ್ಗರ ಅಂತ ಚೆನ್ನಾಗಿದೆ. 40,000 ತಕೊಂಡಿರ್ತಕ್ಕಂಥ ಎಮ್ಮೆ. ಹೋ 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 ಹೋ, ನಿಧಾನ ನಿಧಾನ ನಿಧಾನ.
ಏ ಗಟರದ ಹೋದಿಯಪ್ಪ ಮತ್ತೆ.
ನಾನು ಆಯ್ತು ತೋ ಇಲ್ಲ ಅಂತ ಹೇಳಿ ಒಂದು ಪರೀಕ್ಷೆ ನಡೀತದ.
ಇನ್ನೊಂದು ಹಿಂದೆ ನೋಡ್ತಿದ್ದಾರೆ ಇದಾನೆ ಹಿಂದೆಗಡೆ ಹಾಲು ಕೊಡುತ್ತಾ ಇಲ್ಲ ಅಂತೇಳಿ ಒಂದು.
ಏನ್ ಕಾರ್ಯಕ್ರಮ? ಇಲ್ಲ, ಎಷ್ಟು ತಿಂಗಳೈತೆ ಅಂತ ಗೊತ್ತಾಗುತ್ತೆ. ಗಬ್ಬ ಹಾಲು ಅಂಟು ಬರುತ್ತೆ.
ಹೌದ್ರಾ? ಹಾ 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 ಅಂಟು ಬರುತ್ತೆ ಇಲ್ಲ ಅಂತೇಳಿ ಅದನ್ನ. ಹೆಂಗ ಎಷ್ಟ್ ತಿಂಗಳು ಅಂತ ಗೊತ್ತಾಗ್ಬಿಡುತ್ತೆ ಅಂಟ ಇದ್ರೆ?
ಎಷ್ಟು ದಿವ್ಸ ಅಂತ ಗೊತ್ತಾಗುತ್ತೆ.
ಹಾ ಹಾ ಹಾ
20 ದಿವಸ ಹೇಳ್ತಾರೆ ಸರ್ ಅವರು.
20 ದಿವಸ, 20 ದಿವಸ ಹೇಳಿ.
ಒಂದು 5-6 ದಿವಸ.
5-6 ದಿವಸ ಹೆಚ್ಚು ಕಡಿಮೆ ಆಗ್ತದೆ. ಯಾವ ಅಣ್ಣರು? ಚಳಗೇರಿ. ಒಂದ್ ನಿಮಿಷ ಮೈಕ್. ಈ ತರ ಮಾಹಿತಿ ಕೊಡೋದು ತುಂಬಾ ಕಡಿಮೆ, ರೈತರು ಗೊತ್ತಾಗೋದಿಲ್ಲ ಅಣ್ಣ. ಈಗ ಇದನ್ನ ಚೆಕ್ ಮಾಡಿದ್ರಲ್ಲ, ಅದು ಏನು, ಯಾಕೆ ಆ ತರ ಚೆಕ್ ಮಾಡಿದ್ದದು?
ಎಮ್ಮೆ ಗಬ್ಬ ಐತಿ ಎಲ್ಲ, ಹಾಲು ಬರ್ತೈತೆ, ಏನ್ ಅಂಟು ಬರ್ತೈತೆ.
ಹಾ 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 ಹಾ
ಹಾಲು ಬಂದ್ರೆ ಇನ್ನು ಈಗ ಲೇಟ್ ಆಗತ್ತೆ ಸರ್ ಅದು.
ಹಾ
ಅಂಟು ಅಂಟು ಬಂತಂದ್ರ ಈಗ ಸಮೀಪ ಆಯ್ತಂತ ತಿಂಗಳು ಒಂದ್ 20 ದಿವಸ ಅತ್ತಲ್ಲಿ ಗೊತ್ತಾಗತ್ತೆ ಸರ್ ಈಗ ಅದು.
ಹಾ ನೋಡ್ರಿ ಎಷ್ಟು ಇದು ಇದು ಈ ನಾಲೆಡ್ಜ್ ಜ್ಞಾನ ಇದೆಯಲ್ಲ, ಎಲ್ಲಿ ಓದಿದ್ರು ಸಿಗಲ್ಲ, ಇದು ಅನುಭವದ ಜ್ಞಾನ ಇದು. ಅಣ್ಣರ ಹೆಸರು ಇದು?
ಅನುಭವದ ಜನ ಸರ್ ಇದು.
ನಿಮ್ಮ ಹೆಸರು?
ಸರ್, ನಮ್ಮ ಹೆಸರು ಗೋಳಪ್ಪ ಮಾಗೋಡ್ ಅಂತ ಸರ್, ಚಳಗೇರಿ.
ಹೌದಾ ಅಣ್ಣ, ನಿಮ್ಮ ಹೆಸರು?
ಚಳಗೇರಿ ಮಹೇಶ್ ಮಹೇಶಪ್ಪ ದೊಡ್ಡ ಜಮ್ನ.
ಓಕೆ, ತುಂಬಾ ಖುಷಿ ಆಯ್ತು. ಇದು ಯಾವ ಜಾತಿ ಎಮ್ಮೆ ಅಣ್ಣ ಇದು?
ಇದು
ಇದು ಯಾವ ಜಾತಿ ಎಮ್ಮೆ ಇದೆ?
ಜವಾರಿ ಕ್ರಾಸ್ ಏನಾದ್ರು ಇರ್ಬೋದಣ್ಣ?
ಜವಾರಿ
ಜವಾರಿ ಜವಾರಿ ಜವಾರಿ
ಜವಾರಿ ಕ್ರಾಸ್ ಐತಿ.
ಜವಾರಿ ಸರ್, ಎಮ್ಮೆ ಜವಾರಿ ಎಮ್ಮೆ ಸರ್ ಇದು.
ಜವಾರಿ ಕ್ರಾಸಿಂಗ್.
ಓಕೆ, ಎಷ್ಟು ಸೇಲ್ ಆಯ್ತಣ್ಣ?
ಸರ್, 65,000 ರೂಪಾಯಿ sir.
65 Sir.
Okay okay, ಆಗ್ಲಿ ಅಣ್ಣ, ಚೆನ್ನಾಗಿದೆ, ಒಳ್ಳೇದಾಗ್ಲಿ ಅಣ್ಣ. ತುಂಬಾ ಸಂತೋಷ ಆಯ್ತು ನಮ್ಮ ಚಾನಲ್ ಮಾತಾಡಿ.
Okay sir, thank you sir.
Sir ನಿಮ್ಮ ಹೆಸರು ಸರ್?
ಬಾಷಾ ಸಾಬ್,
ಭಾಷಾ ಸಾಬ್ ರಾಣಿಬೆನ್ನೂರೇನು? ಹಾ,
ಚಿಕ್ಕವ ಶಿವಸೂರ್, ಹಾನಗಲ್ ತಾಲೂಕ್.
ಓ ಹೋ, ಆ ಕಡೆನಾ? ಸ್ವಲ್ಪ ಹಂಗೆ ಮುಂದಕ್ಕೆ ಇದೆ ಸರ್. ಸರ್ ಮುರ್ರಾ ಅಂತ ಹೇಳ್ತಿದ್ರಿ ಇದು?
ಪ್ಯೂರ್ ಮುರಾದ್.
ಹ್ಮ್ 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 ಇವ್ರು ಮುರ್ರಾ.
ಕೊಡಲ್ಲ.
ಎಷ್ಟು ಲೀಟರ್ ಹಾಲು ಕೊಡ್ಬೋದ್ರಿ?
4 ಲೀಟರ್ ಕೊಡ್ತೈತ್ರಿ ಚೊಚ್ಚಲ ಅದು ಫಸ್ಟ್.
ಚೊಚ್ಚಲ?
ಹಾ.
ಹ್ಮ್ ಹ್ಮ್ ಹೌದು, ಚೊಚ್ಚಲ.
ಹಾ,
ಲಾಸ್ಟ್ ರೇಟ್ ಬಂದ್ರೆ ಏನ್ ಬಿಟ್ಕೊಡೋದು?
50ರ ಮೇಲೆ ಬಂದ್ರ ಬಿಟ್ಟು ಕೊಡ್ತೇನ್ರಿ.
ಓಕೆ, ನಿಂತೇಳ್ರಿ ಬ್ರದರ್, ನಿಂತೇಳ್ರಿ, ನಿಂತೇಳ್ರಿ ಬ್ರದರ್, ನೀವು ನಿಂತ್ಕೊಳ್ರಿ ಬ್ರದರ್. ಅಪ್ಪೇ, ಏನ್ ನಿನ್ನ ಹೆಸರು? ಹಾ, ನಂದೀಶ್.
ನಂದೀಶ್.
ನೀನು ನಂದೀಶ್? ಓಕೆ ಓಕೆ ಓಕೆ, ಅಲ್ಲೊಬ್ಬ ನಂದೀಶ್ ಇದ್ದಾನೆ. ಏನ್ ರೇಟ್ ಹೇಳಿದ್ರಿ ಸೌಕರ್ಯ?
50,000 ಐತೆ.
50,000 ಹೇಳಿರಿ. ಹಾ ಹಾ, ಎಷ್ಟ್ ಲೀಟರ್ ಹಾಲು ಕೊಡ್ಬೋದು ನಿಮ್ಮ ಎಮ್ಮಿ?
4.
4 ಲೀಟ್ರು. ಹೌದು. ಈಗ ಗಬ್ಬ ಐತೇನಪ್ಪಾ? ಹಾ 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 ಹ್ಞೂ ಬಾ ಹಿಂಗೆ. ಹಾಯಲ್ಲೇನಪ್ಪ? ಹಾಯಲ್ಲಿಗೆ ಅದು ಮಾಡಲ್ಲಲ್ಲ?
ಹೇಳ್ರಿ.
ಹಾ ಹಾ ಹಾ.
ಏನಪ್ಪಾ, ಸೇಲ್ ಆತ ಎಮ್ಮಿ? ಸೇಲ್ ಆತೇನಪ್ಪ? ಇಲ್ಲ, ಮಾತಾಡಲ್ಲ ಸಾಹೇಬ್ರ.